ರಿಪ್ಪನ್ಪೇಟೆ ಬೆಳೆದಿದೆ. ಆ ಪುಣ್ಯಾತ್ಮ ಲಾರ್ಡ್ ರಿಪ್ಪನ್ ನಮಗೆ ದೇವ 880ರಲ್ಲಿ ಆ ಪುಣ್ಯಾತ್ಮ ಬಂದು ಈ ಸೇತುವೆಯನ್ನು ಹುಟ್ಟಾಕಿದಂಥ ರಿಪ್ಪನ್ಪೇಟೆಗೂ ಕೂಡ ಹೆಸರು ಹುಟ್ಟಾಕಿದ್ದೆ. ಯಾವ ಪುಣ್ಯಾತ್ಮರು ಹುಟ್ಟಾಕಿದ್ರೆ ಏನೋ ಆತನನ್ನು ಒಳ್ಳೆಯತನ ಅರ್ಥ ಮಾಡ್ಕೊಂಡು ರಿಪ್ಪನ್ಪೇಟೆನೇ ಅನ್ನೋಂಥದ್ದು ಹುಟ್ಟಾಕಿದ್ದಾರೆ. ಅಡೀ ಜಗತ್ತಿಗೆ ಪ್ರೇರಣೆ. ಈ ಜನರಿಗೂ ಕೂಡ ತೊಂದರೆ ಆಗಬಾರ್ದು, ಕಾಯಿಲೆ ಗಿಲೆ ಇದೆ ಅಂತೇಳಿ ಆಸ್ಪತ್ರೆಯನ್ನು ಹುಟ್ಟಾಕಿದಂಥ ಪುಣ್ಯಾತ್ಮ. ಮತ್ತು ಪೊಲೀಸ್ ಸ್ಟೇಷನ್ ಹತ್ರ ಅಲ್ಲ, ನಮ್ಮ ರಿಪ್ಪನ್ಪೇಟೆಯಲ್ಲೇ ಬಹಳ ಜನ ಯಾರೂ ಇರಲಿಲ್ಲ, ಕೆಲವರು ಮಾತ್ರ ಬಹಳ ಕಡಿಮೆ ಜನ ಇದ್ದರೂ ಕೂಡ ಈ ಸೇತುವೆ ಬ್ರಿಟಿಷ್ ಗೌರ್ಮೆಂಟು, ಈ ದೇಶದಾದ್ಯಂತ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಇಲ್ಲೇ ನಮ್ಮ ರಿಪ್ಪನ್ಪೇಟೆ ಭಾಗ ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲೇ ಲಾರ್ಡ್ ರಿಪ್ಪನ್ ಅನ್ನೋರು ಒಬ್ಬರಿದ್ದರು. ಅವರು ಈ ರಿಪ್ಪನ್ಪೇಟೆ ಭಾಗಕ್ಕೆ ಬಂದಾಗ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಮಳೆ ಬಂದಾಗ ಬಹಳ ನೀರು ಹರಿತವೆ ಅನ್ನೋ ಕಾರಣಕ್ಕಾಗಿ ಈ 1880ರಲ್ಲಿ ಆ ಪುಣ್ಯಾತ್ಮ ಬಂದು ಈ ಸೇತುವೆಯನ್ನು ಹುಟ್ಟಾಕಿದಂಥ ಪುಣ್ಯಾತ್ಮ. ಇಷ್ಟು ಮಾತ್ರ ಅಲ್ಲ, ನಮ್ಮ ರಿಪ್ಪನ್ಪೇಟೆಯಲ್ಲೇ ಬಹಳ ಜನ ಯಾರೂ ಇರಲಿಲ್ಲ, ಕೆಲವರು ಮಾತ್ರ ಬಹಳ ಕಡಿಮೆ ಜನ ಇದ್ದರೂ ಕೂಡ ಈ ಜನರಿಗೂ ಕೂಡ ತೊಂದರೆ ಆಗಬಾರ್ದು, ಕಾಯಿಲೆ ಗಿಲೆ ಇದೆ ಅಂತೇಳಿ ಆಸ್ಪತ್ರೆಯನ್ನು ಹುಟ್ಟಾಕಿದಂಥ ಪುಣ್ಯಾತ್ಮ. ಮತ್ತು ಪೊಲೀಸ್ ಸ್ಟೇಷನ್ ಯಾರಿಗಾರು ಈ ದುರ್ಬಳಕೆ ಮಾಡ್ಕೊಳ್ಳೋದಿದ್ದರೆ ಅವ್ರನ್ನೂ ಕೂಡ ಚೇಂಜ್ ಮಾಡಬೇಕು, ಅವರಿಗೆ ಒಳ್ಳೆಯ ಬುದ್ಧಿ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಲಾರ್ಡ್ ರಿಪ್ಪನ್ನು ಆ ಬ್ರಿಟಿಷ್ ಗೌರ್ಮೆಂಟಿಂದ ಆತ ಇಲ್ಲಿ ಯಾರಿಗೂ ಕೂಡ ವಿರೋಧ ಮಾಡದೆ ಸಾರ್ವಜನಿಕ ಹಿತಾಸಕ್ತಿಗಾಗಿ ನೀವು ಯಾರೂ ಈ ದೇಶದ ಹಿತಕ್ಕಾಗಿ ನೀವು ಯಾರಿಗೂ ತೊಂದರೆಯನ್ನು ಕೊಡದೆ ಬದುಕಬೇಕು ಅಂತ ಹೇಳೋಂಥ ವ್ಯಕ್ತಿತ್ವ ನಮ್ಗೆ ಆಗಿನ ಕಾಲದಲ್ಲಿ ಮಾಸ್ಟ್ರುಗಳು ಕೂಡ ನಮಗೆ ಹೇಳ್ತಿದ್ರು. ಹಾಗೆ ರಿಪ್ಪನ್ಪೇಟೆಗೂ ಕೂಡ ಹೆಸರು ಹುಟ್ಟಾಕಿದ್ದೆ. ಯಾವ ಪುಣ್ಯಾತ್ಮರು ಹುಟ್ಟಾಕಿದ್ರೆ ಏನೋ ಆತನನ್ನು ಒಳ್ಳೆಯತನ ಅರ್ಥ ಮಾಡ್ಕೊಂಡು ರಿಪ್ಪನ್ಪೇಟೆನೇ ಅನ್ನೋಂಥದ್ದು ಹುಟ್ಟಾಕಿದ್ದಾರೆ. ಅಡೀ ಜಗತ್ತಿಗೆ ಪ್ರೇರಣೆ ಅದು. ಇದೇ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ರಿಪ್ಪನ್ಪೇಟೆ ಬೆಳೆದಷ್ಟು ಶಿವಮೊಗ್ಗ ಕೂಡ ಬೆಳೆದಿಲ್ಲ. ಅವಾಗ ಏನು ನಾನೇ ಹುಟ್ಟಿ ಬೆಳೆದಂಥ ಊರಿದು. ಅವಾಗ ಭಾಳಷ್ಟು ಮನೆಗಳಿರಲಿಲ್ಲ. ಆದರೆ ಈ 4 ರೋಡಗೂ ಎರಡೆರಡು ಕಿಲೋಮೀಟ್ರು ರಿಪ್ಪನ್ಪೇಟೆ ಬೆಳೆದಿದೆ. ಆ ಪುಣ್ಯಾತ್ಮ ಲಾರ್ಡ್ ರಿಪ್ಪನ್ ನಮಗೆ ದೇವತೆ. ಅವ್ರ ಮೇಲೆ ಕೆಲವರೆಲ್ಲ ಏನೋ ಇಲ್ಲ ಸಲ್ಲದ ಹೇಳ್ಬೋದು, ಯಾಕಂದರೆ ಬೇರೆ ಜಾತಿಯನ್ನ ಕಾರಣಕ್ಕಾಗಿ. ಮಾನವ ಜಾತಿ, ಆ ಮಾನವ ಜಾತಿಯೊಳಗೆ ಎರಡೇ ಜಾತಿ ಅನ್ನುವಂಥ ಅರ್ಥ ಮಾಡ್ಕೊಳ್ಳೋಂಥ ಸಂಖ್ಯೆ ಕಮ್ಮಿ ಇರೋದ್ರಿಂದ ಈ ದುಷ್ಟ ಶಕ್ತಿಯನ್ನು ಬೆಳೆಸೋಂಥ ಪಾಠವನ್ನು ಬೆಳೆಸ್ಕೊಂಡಿದ್ದಾರೆ. ಅದು ಸಾರ್ವಜನಿಕ ಹಿತಾಸಕ್ತಿ ಆಗೋದಿಲ್ಲ. ಆತ ಬಹಳ ಪುಣ್ಯಾತ್ಮ. ಈ ರಿಪ್ಪನ್ಪೇಟೆಯನ್ನು ನಾಶಪಡಿಸ್ಬೇಕಂತ ಮಾಡ್ತಾರಲ್ಲ, ಅವರಿಗೆ ಅವರ ಸೌಲಭ್ಯಕ್ಕಾಗಿ ಮಾತ್ರ. ಆದರೆ ಈಗಲೂ ಕೂಡ ನಮ್ಮ ಪ್ರಪಂಚದಾದ್ಯಂತ ಜಾತಿ, ನಾನೇ ನಂದೇ ಆದ ಅನಿಸಿಕೆಯಲ್ಲಿ ಇಡೀ ಪ್ರಪಂಚದಾದ್ಯಂತ ಮಾನವ ಜಾತಿಯಲ್ಲಿ ಎರಡೇ ಜಾತಿ ಅನ್ನುವಂಥ ವಿಚಾರ ನಾನು ಬೆಳೆಸ್ಕೊಂಡಿದ್ದೇನೆ. ಒಂದು ಗಂಡು, ಒಂದು ಹೆಣ್ಣು ಅಷ್ಟೇ. ಯಾರ ಮೇಲೂ ದ್ವೇಷ ಮಾಡದೆ ಪರೋಪಕಾರ ಅರ್ಥಾಯ ಇದಂ ಶರೀರಂ ಅಂತ ಹಿಂದಿನಿಂದ ಪುಣ್ಯಾತ್ಮರು ಹೇಳಿದ್ದಾರೆ. ಅದೇನು ಸುಳ್ಳು ಸುಳ್ಳೇ ಅಲ್ಲ, ವಾಸ್ತವವಾಗಿ ಅದನ್ನು ನಾವು ಅರ್ಥ ಮಾಡ್ಕೊಂಡು ಲಾರ್ಡ್ ರಿಪ್ಪನ್ಪೇಟೆಯನ್ನು ಹೆಸರು ಚೇಂಜ್ ಮಾಡಬಾರ್ದು, ನೀವೆಲ್ಲ ಮಾನಸಿಕವಾಗಿ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥ ಹೇಳ್ತೇನೆ ಬಿಟ್ಟರೆ ಅವ್ರ ಬಗ್ಗೆನೂ ಏನು ದ್ವೇಷದ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.